ಅಂದರೆ ಡಿಸೆಂಬರಲ್ಲಿ ಏನಾದರೂ ಅನಾಹುತಗಳು ಇದ್ದರೆ ಅದನ್ನು ಎಚ್ಚರಿಕೆ ಒಂದು ಮಾತು ಬೇಕಪ್ಪ.
ಮಾರ್ಚ್ ಒಳಗಡೆ, ಮಾರ್ಚ್ ಒಳಗಡೆ, ಮಾರ್ಚ್ ಒಳಗಡೆ.
ಮಾರ್ಚ್. ಹಾಂ
ನಮ್ಗಾಗಲ್ವಲ್ಲ, ಆ ದೇಶಕ್ಕೂ ಈ ದೇಶಕ್ಕೂ ನಡೀತೈತೆ.
ಹಾಂ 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 ಹ್ಞೂ
ನಾನೆಲ್ಲ ಹೇಳಿ ಮುಗಿಸಿದ್ದೀನಿ, ನಡೀತೈತೆ. ಏನಾಗಬಾರ್ದು, ಮಕ್ಳುಗಳು ಯಾವ ಅಪಚಾರ ನುಡಿತಾವ್ರೋ ಅವ್ರಿಗಂತೂ ತಪ್ಪಿದ್ದಲ್ಲ ಬಿಡು.
ಹ್ಞೂ ಇದು pakistana ಮತ್ತು ಭಾರತಕ್ಕೆ ಆಗೋ ಒಂದು yudda.
ಹೌದು, ಮಾರ್ಚ್ ಒಳಗಡೆ ಆಗುತ್ತೆ, ಆಗುತ್ತೆ, ತಪ್ಪಲ್ಲ.
ಹಾಂ ಹಾಂ. ಈಗ ಮೊನ್ನೆ ಡೆಲ್ಲಿಯಲ್ಲಿ ಒಂದು ಕಾರು ಬ್ಲಾಸ್ಟ್ ಆಯ್ತು ನೋಡಪ್ಪ ಡೆಲ್ಲಿಯಲ್ಲಿ, ಅದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟವರೇ.
ಹೆಂಗಸರೇ ಮಾಡಿರೋದು.
ಹಾಂ, ಸುಮಾರು ಒಂದಷ್ಟು ಸಾವುಗಳಾಯ್ತಲ್ಲಿ.
ಆಯಿತು, ಇಲ್ಲ ಅಂತ ಹೇಳ್ತಿಲ್ಲ ನಾನು.
ಆ ಥರದ್ದು ಇನ್ನೂ ಘಟನೆಗಳೇನಾದರೂ ನಮ್ಮ ದೇಶದಲ್ಲಿ ನಡೆಯುತ್ತಪ್ಪ? ಅಂದರೆ ಈ ಥರ ಕಾರು ಬ್ಲಾಸ್ಟ್ ಮಾಡೋದು, ಮನುಷ್ಯರ ಅಂದರೆ ಆತ್ಮಾಹುತಿ ಬಾಂಬ್ಗಳನ್ನ ಬ್ಲಾಸ್ಟ್ ಮಾಡೋದು, ಈ ಥರದ್ದು
ಹುಸೀನ ಅವ್ರ ಕಡೆಯವ್ರು ಬಂದು ಇಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ ಮಗನೇ?
ತುಂಬ ಜನ ಸೇರಿದಾರಪ್ಪ.
ನೋಡ್ತಾ ಇರು, ಕಣ್ಣಲ್ಲಿ ನೋಡು, ಕಿವಿಯಲ್ಲಿ ಕೇಳು.
ಹ್ಞೂ
ನೀನು ಸ್ವಲ್ಪ ಎಚ್ಚರಿಕೆಯಿಂದ ಇರು, ಅರ್ಥ ಆಯ್ತಾ?
ಸರಿ ಅಪ್ಪ, ಆಯ್ತು ಆಯಿತು. ಯಾವರು ಅಪ್ಪ? ಈಗ ಕೆಲವರು ಪ್ರಶ್ನೆ ಹಾಕ್ತವ್ರೆ ಚಾನಲ್ಗಳಲ್ಲಿ, ಈಗ ನಾವು ಸುಮಾರು ವಿಡಿಯೋಗಳು ಮಾಡಿದರೆ ಬಟ್ ಇದೇ ದೇವಸ್ಥಾನ jademuneswara swamyಗಳು ಮಾತ್ರ ವಿಡಿಯೋ ಕೊಟ್ಟಿದ್ದು, ಕಣ್ಣು ಮುಂದೆ ಎಲ್ಲರ ಮುಂದೆ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿದ್ದು.
ಹ್ಞೂ ಹೌದು.
ಇದಕ್ಕೆ ಬೇರೆ ಯಾರೂ ದೈವಗಳು ಇಷ್ಟು ಓಪನ್ ಆಗಿ ಕ್ಯಾಮ್ರಾ ಮುಂದೆ ಮಾತಾಡಿಲ್ಲ. ಇದೆಲ್ಲ ಸುಳ್ಳು, ಸುಮಾರು ಜನ ಮೈ ಮೇಲೆ ಬರುತ್ತೆ, ನಾಟಕ ಮಾಡ್ತಾರೆ, ಹಿಂಗೆಲ್ಲ ಕೆಲವರು ಕಮೆಂಟ್ ಹಾಕಿದ್ರು. ಅದಕ್ಕೆ ಒಂದು ಆನ್ಸರ್ ಮಾಡಬೇಕಪ್ಪ ನೀವು.
ನೀನು ತಲೆ ಕೆಡಿಸ್ಕೊಂಬೇಡ, ನೀನು ತಲೆ ಕೆಡಿಸ್ಕೊಂಬೇಡ.
ಹ್ಞೂ
ಅವ್ರ ಪಾಪಕ್ಕೆ ಅವ್ರು ಹೋಗ್ತಾರೆ, ಅರ್ಥ ಆಗತ್ತಾ?
ಹ್ಞೂ ಆಯ್ತಪ್ಪ.
ಅವ್ರು ಇವಾಗ ಮಾಡಬಾರ್ದು ಮಾಡಿದ್ರೆ ಆಗಬಾರ್ದಾಗುತ್ತೆ.
ಹ್ಞೂ
ಕೆಲವು ದೇವಸ್ಥಾನದಲ್ಲಿ ನಿನ್ನ ಕಣ್ಣಿಲ್ವಂತ ನೋಡೋಕ್ಕೆ? ಹಾಂ,
ಹೌದು, ಈ ಬಟ್ ವಿಡಿಯೋಗೆ ಯಾರೂ ಬಂದಿಲ್ಲಲ್ಲಪ್ಪ.
ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ?
ಹ್ಞೂ
ನೋಡು, ವಿಡಿಯೋ ತೆಗೆದು ನೋಡಿ, ಯಾಕೆ ಬಂದಿಲ್ಲ?
ಹ್ಞೂ.
ನಂಬಿಕೆ ಇಲ್ದಿರೋ ಮಕ್ಕಳು ಬರಬೇಡ ಅಂತ ಹೇಳು.
ಹಾಂ
ನನಗೆ ಅವರಿಂದ ಅವಶ್ಯಕತೆನೇ ಇಲ್ಲ.
ಹಾಂ ಆಯ್ತಪ್ಪ.
ಮಕ್ಳುಗಳು ಬರ್ತಾವ್ರೆ, ಅದು ಸಾಕು ನನಗೆ.
ಹ್ಞೂ
ಅವ್ರೇನು ಬಂದು ಎಲ್ಲ ಕಡೆ ದುಡ್ಡು ಕಿತ್ಕೊಂಡು ನಾಟಕ ಮಾಡ್ತಾರೆ, ಆ ಥರ ನಾವಿಲ್ಲಿ ಮಾಡಲ್ವಲ್ಲ ಮಗನೇ.
ಅಲ್ಲ, ಕೆಲಸ ಹೇಳಿದ್ದೆಲ್ಲ ನಡೀತಾ ಇದೆ ಅಲ್ಲಪ್ಪ. ಸುಮಾರು ಜನ ಆನ್ಸರ್ಗಳು ನಮಗೆ ಬಂದು ಇಲ್ಲ ಒಳ್ಳೇದಾಯಿತು ಅಂತ ಹೇಳ್ತಾವ್ರೆ.
ಹಾಂ, ನಡೀತಾ ಇದೆ ತಾನೇ. ಹ್ಞೂ, ಹೊಟ್ಟೆ ಉರಿ ಇರುತ್ತಲ್ಲ ಮಗನೇ.
ಬಟ್ ಈ ಮಾತು ಯಾಕೆ ಬರ್ತಾ ಇದೆ ಜನಗಳಿಗೆ?
ಹಾಂ,
ಯಾಕೆ ಇದ್ರ ಬಗ್ಗೆ ತಿಳುವಳಿಕೆನೇ ಇಲ್ವಾ?
ಹಂಗಂತಲ್ಲ, ಬೇರೆಯವ್ರು ವಿಡಿಯೋ ಮಾಡಬೇಕು, ಬೇರೆಯವ್ರ ಚಾನಲ್ಗಳು ಕೊಡಲಿಲ್ಲ, ನೀನೊಬ್ಬನೇ ಮಾಡ್ತಾಯಿದ್ಯಲ್ಲ ಮಗನೇ, ಅದರಿಂದ ಇವೆಲ್ಲ ರಾಮಾಯಣಗಳು ಬಂದೆ.
ಹ್ಞೂ ಹಾಂ ಹ್ಞೂ ಹ್ಞೂ
ನೀನೇನು ತಲೆ ಕೆಡಿಸ್ಕೊಂಬೇಡ, ನಿನ್ನ ಪಾಡು ನೀನಿರು.
ಸರಿ ಅಪ್ಪ,
ಅವ್ರು ಅಂದು ಅವ್ರವ್ರ ಪಾಪಕ್ಕೆ ಅವ್ರು ಹೋಗ್ತಾರೆ.
ಆಯ್ತಪ್ಪ,
ನನ್ನ ಸ್ಥಳದಲ್ಲಿ ಬಂದವ್ರಿಗೆ ಏನು ಒಳ್ಳೇದಾಗಿದೆಯೋ ಅದು ಆಗ್ತಾಯಿದೆ ತಾನೇ, ತೋರಿಸ್ತಾ ಇದೆ ತಾನೇ, ನಿನಗೂ ಆಗಿದೆಯಾ?
ಆಗ್ತಾಯಿದೆ. ಹಾಂ, ಆಗಿದೆ ಆಗಿದೆ.
ಮತ್ತೆ ಬಿಡು, ನನ್ಗೆ ಬೇರೆಯವ್ರ ಅವಶ್ಯಕತೆ ಇಲ್ಲ.
ಹಾಂ, ಆಮೇಲೆ ಇನ್ನೊಂದು ನೀವು ಆನ್ಸರ್ ಮಾಡಬೇಕಪ್ಪ, ಏನಂದರೆ ಎಲ್ಲರಿಗೂ ಮೈ ಮೇಲೆ ದೈವ ಬರ್ತಾ ಇಲ್ಲ, ಯಾಕೆ?
ಬಂದು
ಅವ್ರ ಮೈ ಎಲ್ಲರ ಮೈ ಮೇಲೂ ಎಲ್ಲ ಮನುಷ್ಯರಲ್ವ, ನಮ್ಮ ಮೇಲೇನೂ ಬರಲಿ ಅಂತಾರೆ. ಅವ್ರ ಮೈ ಮೇಲೆ ಬರೋದಕ್ಕೆ ಏನಾದರೂ ದೈವದ್ದು.
ಕರ್ಕೊಂಬಾ ಮಗನೇ, ನಾನು ಕರ್ಸ್ಕೊಡ್ತೀನಿ, ಆಯಿತಾ?
<laughs> ಸರಿಯಪ್ಪ.
ಮಗಳು ನಿನ್ನ ಹತ್ರ ವಾದ ಮಾಡಿದ್ಲಲ್ವಾ, ನನ್ನ ಸ್ಥಳದಲ್ಲಿ ಬಂದು ಕುತ್ಕೊಳ್ಳಿ, ನಾನು ಕರ್ಸ್ಕೊಡ್ತೀನಿ, ಆಯಿತಾ?
ಹಾಂ ಹ್ಞೂ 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 ಹ್ಞೂ
ನನ್ನ ಗೂಡು ದೇವರೇ ತಾನೇ ಬರೋದು.
ಹೌದಪ್ಪ.
ಅದಕ್ಕೆ ಮಗನೇ ಇತ್ತೀಚೆಗೆ ನಾನು ಬರ್ತಾಯಿಲ್ಲ.
ಹ್ಞೂ
ಯಾಕೆಂದರೆ ಇನ್ನೂ ಪ್ರಪಂಚದಲ್ಲಿ ಇನ್ನೂ ಆಗಬೇಕಾದ ತುಂಬ ಐತೆ, ಇನ್ನೂ ಬುದ್ಧಿ ಕಲಿಸ್ತಾ ಇದ್ದೀನಿ, ಇನ್ನೂ ಕಲೀತಾವ್ರ ಮಕ್ಕಳು ಕಲೀಲಿ.
ಹಾಂ
ಅವರು ಇವಾಗ ಅಂದು ಅಂದು ಏನಾಗುತ್ತೆ, ಅವರು ಅವ್ರ ಪಾಪಕ್ಕೆ ಅವರೇ ಗುರಿ ಹಾಕೋದು ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದಪ್ಪ.
ನಿಜ ತಾನೇ? ಯಾರು ಆರೋಪ ಮಾಡ್ತಾರೆ ಅವ್ರ ಪಾಪಕ್ಕೆ ಅವರೇ ಗುರಿ ಹಾಕ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಕಷ್ಟ ಮುಂದಕ್ಕೆ ಏನು ಅನ್ನೋದು ಒಂದಿನ ತಿಳುವಳಿಕೆ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಬಿಟ್ಟಾಕ್ಬಿಟ್ಟು ತಲೆ ಕೆಡಿಸ್ಕೊಂಬೇಡ. ಅದೇ ಇತ್ತೀಚೆಗೆ ನಾನು ಬರ್ತಾನೆ ಇಲ್ವಲ್ಲ, ನನಗೆ ಯಾವಾಗ ಬೇಕೋ ಬರ್ತೀನಿ, ಮಕ್ಳಿಗೆ ಏನು ಬೇಕೋ ನಾನು ಹೇಳ್ತೀನಿ, ಹೋಗ್ತೀನಿ, ನನಗೆ ಬೇಕಾಗೇ ಇಲ್ಲ ಅಲ್ವಾ?
ಹೌದು ಹೌದಪ್ಪ. ಹ್ಞೂ ಹ್ಞೂ ಹೌದು ಹೌದಪ್ಪ.
ಬೇಡ ಬಿಡು ಮಗನೇ, ಓಡ್ತಾ ಇದೆ, ಕೆಲಸ ನಡೀತಾ ಇದೆ ತಾನೇ, ಸಂತೋಷ ತಾನೇ, ಬಿಡು.
ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಹೌದೌದು. ಅಲ್ಲ, ನಿಮ್ಮ ಬಾಯಿಂದ ಈ ಮಾತಿಗೆ ನಾನು ಒಂದು ಆನ್ಸರ್ ಕೇಳಬೇಕಿತ್ತು, ಇದನ್ನು ಜನಕ್ಕೆ ತಲುಪ್ಸೋಕ್ಕೋಸ್ಕರ ಈ ಪ್ರಶ್ನೆ ಹಾಕಿದ್ದಪ್ಪ.
ನಾನು ತಲೆ ಕೆಡಿಸ್ಕೊಳಲ್ಲ ಮಗನೇ, ಆಯಿತಾ?
ಸರಿಯಪ್ಪ, ಆಯಿತು.
ನಂದೇನು ಇಲ್ಲಿ ನಡಿಬೇಕೋ ನಡೀತಾ ಐತೆ.
ಹ್ಞೂ ಹ್ಞೂ
ಜನರು ಕಣ್ಣಿಂದನೂ ನೋಡೋರೆ, ಕಿವಿಯಾರೆ ಕೇಳೋರೆ, ಒಳ್ಳೇದಾಗಿರೋರು ತಿರುಗಿ ತಿರುಗಿ ಬರ್ತಾನೆ ಅವ್ರೆ ಇಲ್ಲಿ, ಆಯ್ತಾ?
ಬರ್ತಾ ಇದ್ದಾರೆ.
ಹೌದಾ?
ಹೌದೌದು.
ಅವ್ರಿವ್ರು ಅಂತಾರೆ ಅಂತ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಾನು ಯಾವುದಕ್ಕೂ ನಾನು ಇದು ಮಾಡಲ್ಲ.
ಹ್ಞೂ
ಇತ್ತೀಚೆಗೆ ನಾನು ಬರೋದು ಕಮ್ಮಿ ಮಾಡಿದ್ದೀನಿ. ನನ್ನ ಮಕ್ಳಿಗೆ ಏನು ಬೇಕೋ ನಾನು ನೋಡ್ಕೊಳಕ್ಕೆ ನನಗೆ ಗೊತ್ತೈತೆ.
ಹಾಂ
ಬರ್ತವೆ ಸರ್ಪಗಳು ಓಡಾಡ್ತವೆ, ಮಾತಾಡಲಿ ಬಿಡು.
ಹೌದೌದು.
ಪಾಪ ಕಟ್ಕೊಳಕ್ಕೆ ಎಷ್ಟು ದೂರ ಕಟ್ಕೊಬೇಕು, ಗುರಿಯ ಇದು ಅನ್ನೋದು ಒಂದು ಇರ್ತೈತಲ್ಲ.
ಹ್ಞೂ ಹ್ಞೂ ಹೌದಪ್ಪ.
ಹ್ಞೂ,
ಅಪ್ಪ, ಈಗ ದೈವಗಳು ಸರ್ಪರೂಪಕ್ಕೆ ಬರೋದು ಅದು ತುಂಬ ಜನಕ್ಕೆ ಅದು ಇದು ಸತ್ಯನ ಸುಳ್ಳ ಅನ್ನೋ ಅನುಮಾನಗಳಿದ್ದಾವೆ. ಎಲ್ಲ ದೈವಗಳು ಸರ್ಪರೂಪ ತಗೋತಾವ ಇಲ್ಲ ಅದು ನೀವು ಮಾತ್ರ ಇದ್ದೀರಪ್ಪ?
ಮೊನ್ನೆ ನೀನು ನೋಡಿದ್ದಿದ್ರೆ ಇಲ್ಲಿ ಸರಿಯಾಗಿ ಗೊತ್ತಾಗ್ತಾಯಿತ್ತು.
ಹಾಂ ಹ್ಞೂ
ಸರ್ಪ ರೂಪದಲ್ಲಿ ಯಾವುದೂ ಬರಲ್ಲ, ಅರ್ಥ ಆಗುತ್ತಾ?
ಹ್ಞೂ
ಅದರಲ್ಲಿ ಬರಬೇಕು ಅಂದ್ರೆ 16 ವರ್ಷದ ಒಳಗಡೆ ಇರೋ ಮಕ್ಳಿಗೆ ಬರ್ತವೆ, ಇಲ್ಲ ಅಂತ ಹೇಳಲ್ಲ ನಾನು.
ಹಾಂ ಹಾಂ ಓಕೆ.
ಈಗ ನನ್ನ ಗೂಡಲ್ಲೂ ನನ್ನ ಮಗನಿಗೆ ಬಂದೋಯ್ತು, ಒಂದು ಎಳೆ ಮಗು ಬಂದಿತ್ತು, ಆ ಮಗುಗೆ ಬಂತು, ಆ ಮಗು ಹಾವು ಹೆಂಗೋಯ್ತು ಹಂಗೆ ಹೋಯ್ತು, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಆ ಮಗು ಉಳಿಯಲ್ಲ ಅಂತಲೂ ಹೇಳಿ ಕಳಿಸಿದ್ದೀವಿ, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಆಯ್ತಪ್ಪ,
ನಾವು ಯಾರು ಏನಾರು ಅನ್ಕೊಳ್ಳ ಮಗನೇ, ನಿನ್ನ ಕೆಲಸ ನೀನು ಮಾಡು. ಒಬ್ರು ಬರಲಿಲ್ಲ ಅಂತ ದೇವಲೋಕ ಏನು ಹಾಳಾಗಲ್ವಲ್ಲ?
ಸರಿಯಪ್ಪ.
ಹಾಂ, ಹುಡುಕ್ಲಿ ಹೋಗಿ, ನಾಲ್ಕು ಮೂಲೆ ಅವಲ್ಲ, ನಾಲ್ಕು ಮೂಲೆ ಹುಡುಕ್ಲಿ ಬಿಡು.
ಹೌದೌದಪ್ಪ, ಹ್ಞೂ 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 ಹ್ಞೂ
ತಡ್ಕೊಳಕ್ಕಾಗ್ದಿದ್ದೇನೋ ಒಂದು ಮಾಡ್ತಾರೆ ಬಿಡೋ ಮಗನ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಿನ್ನ ಕೆಲಸ ನೀನು ಮಾಡು, ನಿನಗೆ ನಂಬಿಕೆ ಇದೆಯಾ ಮತ್ತೆ ಬಿಡು.
ಸರಿ ಅಪ್ಪ, ಆಯ್ತಪ್ಪ. ಇಲ್ಲ ಇಲ್ಲ ಐತಪ್ಪ. ಅಪ್ಪ, ಈಗ ಲೋಕದ ಬಗ್ಗೆ ಈಗ ಈ ಡಿಸೆಂಬರು
ನಿನಗೆ ಏನು ಬೇಡ, ಅದು ಗೊತ್ತಿರೋ ವಿಚಾರನೇ ಮಗನೇ.
ಅಲ್ಲ ಹೇಳ್ತಾ ಬಂದಿದ್ರೆ ಕೆಲವೊಂದು ಘಟನೆಗಳಾಗ್ತಾ ಬರ್ತಾ ಇದೆ. ಈಗ ಅಂದರೆ ಡಿಸೆಂಬರಲ್ಲಿ ಏನಾದರೂ ಅನಾಹುತಗಳು ಇದ್ದರೆ ಅದನ್ನು ಎಚ್ಚರಿಕೆ ಒಂದು ಮಾತು ಬೇಕಪ್ಪ.
ಮಾರ್ಚ್ ಒಳಗಡೆ, ಮಾರ್ಚ್ ಒಳಗಡೆ, ಮಾರ್ಚ್ ಒಳಗಡೆ ನಮ್ಗಾಗಲ್ವಲ್ಲ, ಆ ದೇಶಕ್ಕೂ ಈ ದೇಶಕ್ಕೂ ನಡೀತೈತೆ.
ಮಾರ್ಚ್. ಹಾಂ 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 ಹ್ಞೂ
ನಾನೆಲ್ಲ ಹೇಳಿ ಮುಗಿಸಿದ್ದೀನಿ, ನಡೀತೈತೆ. ಏನಾಗಬಾರ್ದು, ಮಕ್ಳುಗಳು ಯಾವ ಅಪಚಾರ ನುಡಿತಾವ್ರೋ ಅವ್ರಿಗಂತೂ ತಪ್ಪಿದ್ದಲ್ಲ ಬಿಡು.
ಹ್ಞೂ ಇದು pakistana ಮತ್ತು ಭಾರತಕ್ಕೆ ಆಗೋ ಒಂದು ಯುದ್ಧನ.
ಹೌದು, ಮಾರ್ಚ್ ಒಳಗಡೆ ಆಗುತ್ತೆ, ಆಗುತ್ತೆ, ತಪ್ಪಲ್ಲ.
ಹಾಂ ಹಾಂ. ಈಗ ಮೊನ್ನೆ ಡೆಲ್ಲಿಯಲ್ಲಿ ಒಂದು ಕಾರು ಬ್ಲಾಸ್ಟ್ ಆಯ್ತು ನೋಡಪ್ಪ ಡೆಲ್ಲಿಯಲ್ಲಿ. ಅದು ಪಾಕಿಸ್ತಾನಕ್ಕೆ ಸಂಬಂಧಪಟ್ಟವರೇ.
ಹೆಂಗಸ್ರೇ ಮಾಡಿರೋದು.
ಹಾಂ, ಸುಮಾರು ಒಂದಷ್ಟು ಸಾವುಗಳಾಯ್ತಲ್ಲಿ.
ಆಯಿತು, ಇಲ್ಲ ಅಂತ ಹೇಳ್ತಿಲ್ಲ ನಾನು.
ಆ ಥರದ್ದು ಇನ್ನೂ ಘಟನೆಗಳೇನಾದರೂ ನಮ್ಮ ದೇಶದಲ್ಲಿ ನಡೆಯುತ್ತಪ್ಪ? ಅಂದರೆ ಈ ಥರ ಕಾರು ಬ್ಲಾಸ್ಟ್ ಮಾಡೋದು, ಮನುಷ್ಯರ ಅಂದರೆ ಆತ್ಮಾಹುತಿ ಬಾಂಬ್ಗಳನ್ನ ಬ್ಲಾಸ್ಟ್ ಮಾಡೋದು, ಈ ಥರದ್ದು
ಹುಸೀನ ಅವ್ರ ಕಡೆಯವ್ರು ಬಂದು ಇಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ ಮಗನೇ?
ತುಂಬ ಜನ ಸೇರಿದಾರಪ್ಪ.
ನೋಡ್ತಾ ಇರು, ಕಣ್ಣಲ್ಲಿ ನೋಡು, ಕಿವಿಯಲ್ಲಿ ಕೇಳು.
ಹ್ಞೂ
ನೀನು ಸ್ವಲ್ಪ ಎಚ್ಚರಿಕೆಯಿಂದ ಇರು, ಅರ್ಥ ಆಯ್ತಾ?
ಸರಿ ಅಪ್ಪ, ಆಯ್ತು ಆಯ್ತಪ್ಪ,
ಮಗಳನ್ನ ನೋಡ್ಕೊಂಡು ಎಚ್ಚರಿಕೆಯಿಂದ ಏನು ಆಗಬೇಕು ಅಂತ ಐತೋ ಆಗತ್ತೆ, ನೀನು ಸುಮ್ಮನೆ ಇರು.
ಆಯ್ತಪ್ಪ.
ನುಡ್ದು ಕೆಟ್ಟವರಾಗೋದಕ್ಕೆ ನಾನು ಸುಮ್ಮನಿದ್ರೆ ಕಣ್ಣಲ್ಲಿ ನೋಡಿಕೊಂಡು ಇದು ನಾನು ನುಡ್ದಿದ್ದು ಒಂದು ಇದಾಗಿಲ್ಲ ಆಗ್ತೈತೆ ತಾನೇ.
ಹ್ಞೂ
ಇನ್ನು ಮುಂದಕ್ಕೆ ನೋಡ್ತಾರೆ, ಮಾರ್ಚ್ ಒಳಗಡೆ ಏನಾಗುತ್ತೋ ಆಗುತ್ತೆ, ಇನ್ನೊಂದು ಬಾಕಿ ಇದೆ ಅದು ಆಗೋಗುತ್ತೆ, ನೋಡ್ತಾರೆ.
ನಡೀತಾವೆ ನೋಡಪ್ಪ.
ಅರ್ಥ ಆಯ್ತಾ?
ಹ್ಞೂ ಹ್ಞೂ ಸರಿ ಅಪ್ಪ.
అందరికీ రెండు రెండు ఫలాలు పంపించు.
అందరూ వాళ్ళు ఆడికెళ్ళి అంటారు.